ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಆಯಿಲ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಸೊ ಆಯಿಲ್ ಬಂದು ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಸೊ ನನಗೆ ತುಂಬ ಇವಾಗ ಮನೆಯಲ್ಲೆಲ್ಲ ಕಸ ಗುಡಿಸಿದಾಗೆಲ್ಲ ಫುಲ್ಲು ಎಲ್ಲಿ ನೋಡಿದ್ರು ಬರೀ ಹೇರೇ ಸಿಗ್ತಿತ್ತು. ಸೊ ಇವಾಗ ಏನಾಗಿದೆ ಅಂದರೆ, ಈ ಆಯಿಲ್ ಯೂಸ್ ಮಾಡೋದ್ರಿಂದ ನನಗೆ ಸ್ವಲ್ಪ ಹೇರ್ ಫಾಲ್ ತುಂಬಾ ಕಡಿಮೆ ಆಗಿದೆ. ಹೇಳಬೇಕು ಅಂದರೆ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ದೆ. ಸೊ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದಾಗ ಅವರು ವಿಟಮಿನ್ಸ್ ಕಡಿಮೆ ಇರ್ಬೋದು, ಆ ಥರ ವೆಜಿಟೇಬಲ್ಸ್ ತಿನ್ನಿ, ಡ್ರೈ ಫ್ರೂಟ್ಸ್ ತಿನ್ನಿ ಅಂತೆಲ್ಲ ಹೇಳಿದ್ರು. ಮತ್ತು ಹಾಗೆ ಒಂದು ಟ್ಯಾಬ್ಲೆಟು ಕೂಡ ಕೊಟ್ಟರು, ಮಲ್ಟಿ ವಿಟಮಿನ್ ಟ್ಯಾಬ್ಲೆಟು. ಸೊ ಅದು ಕೂಡ ನಾನು ತೊಗೊಂಡೆ. ಹಾಗೆ ಏನೂ ಯೂಸ್ ಆಗಿಲ್ಲ, ಯಾವ ಟ್ಯಾಬ್ಲೆಟ್ ತೊಗೊಂಡ್ರೂ ಯೂಸ್ ಆಗಿಲ್ಲ. ಸೊ ಆಮೇಲೆ ನಾನೇನು ಮಾಡಿದೆ, ಯಾಕೋ ಇದು ಇಂಗ್ಲೀಷ್ ಮೆಡಿಸಿನ್ ನಂಗೆ ಸೆಟ್ ಆಗ್ತಿಲ್ಲ ಅಂತ ನಾನು ಆಯುರ್ವೇದಿಕ್ ಹೋದೆ. ಸೊ ಆಯುರ್ವೇದಿಕ್ ಹೋದಾಗ ಅವರು ಸಜೆಸ್ಟ್ ಮಾಡಿದ್ರು. ಸೊ ಒಂದು ಆಯಿಲ್ನ, ಆಯಿಲ್ ಯಾವುದಪ್ಪ ಅಂತಂದರೆ ಇದು ಕೇಶ್ ಕಿಂಗ್ ಆಯಿಲ್ ಅಂತ. ಸೊ ಈ ಆಯಿಲು ಅವರು ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ ಅಂದರು. ಯಾಕಂದರೆ ನಾನು ತುಂಬ ಟ್ಯಾಬ್ಲೆಟ್ಸ್ ಎಲ್ಲ ತೋರಿಸ್ತೀನಿ ನೋಡಿ. ನೋಡಿ, ಇದು ಇಷ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೀನಿ. ಇದು ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ಸು ಈ ಥರ ತುಂಬಾ ಚೆನ್ನಾಗಿದೆ ಆಯಿಲ್. ಹೇಳಬೇಕು ಅಂದರೆ ನಾನು ಇದು ಮೂರನೇ ಬಾಟ್ಲ್ ತರಿಸ್ತಾ ಇರೋದು. ಸೊ ಅದಕ್ಕೂ ಮುಂಚೆ ನಾನು 2 ಬಾಟ್ಲ್ ತರಿಸಿದ್ದೆ. ಆಲ್ರೆಡಿ ಒಂದು ಬಾಟ್ಲು ಖಾಲಿ ಆಯಿತು. ನನಗೆ ಒಂದು ಬಾಟ್ಲಲ್ಲೇ ರಿಸಲ್ಟ್ ಗೊತ್ತಾಯಿತು. ಸೊ ಸ್ವಲ್ಪ ಕೂದಲು ಓಕೆ ಅನ್ನಿಸ್ತು, ಸ್ವಲ್ಪ ಕೂದಲು ಉದುರೋದೆಲ್ಲ ಕಮ್ಮಿ ಆಯಿತು. ಸೊ ಆಮೇಲೆ ಓಕೆ, ನನಗೆ ಇಷ್ಟ ಆಯಿತು ಆಯಿಲು, ಓಕೆ ಪರವಾಗಿಲ್ಲ ಅಂತ. ಸ್ನಾನ ಮಾಡಿದಾಗೆಲ್ಲ ಇಷ್ಟಿಷ್ಟು ಕೂದಲು ಹೋಗ್ತಾಯಿತ್ತು, ಸುಮ್ಮನೆ ಹಿಂಗಂದರೆ ಸಾಕು ಇಷ್ಟಿಷ್ಟು ಕೂದಲು ಹೋಗ್ತಾಯಿತ್ತು. ಸೊ ತುಂಬ ಹೊಟ್ಟೆ ಉರಿತಾ ಇತ್ತು, ಕೂದಲು ಇಷ್ಟೊಂದು ಉದುರ್ತಾ ಇದೆಯಲ್ಲಪ್ಪ ಅಂತ. ಆಮೇಲೆ ಏನಾಯಿತು, ಸರಿ ಓಕೆ ಅಂತ ನಾನು ಈ ಆಯಿಲ್ ಹಚ್ಚೋಕ್ಕೆ ಶುರು ಮಾಡಿದ್ಮೇಲೆ ತುಂಬಾ ಚೆನ್ನಾಗಿದೆ ರಿಸಲ್ಟು. ಆಲ್ರೆಡಿ ನಾನು ಇದು 2 ಬಾಟ್ಲು ಖಾಲಿ ಮಾಡಿದ್ದೀನಿ. ಇದು ನೋಡಿ, ನನ್ನ ಮಗ ನೀರು ತುಂಬಿಸಿಟ್ಕೊಂಡಿದ್ದಾನೆ ಆಟ ಆಡೋಕ್ಕೆ ಅಂತ. ನೋಡಿ, ನೀರು ತುಂಬಿಸಿಟ್ಕೊಂಡಿದ್ದಾನೆ. ಸೊ ಇದು ಒಂದು ಖಾಲಿಯಾಗಿರೋ ಬಾಟಲ್ ಇದು. ನನಗೆ ಈ ಬಾಟಲ್ ಯೂಸ್ ಮಾಡಿದ್ಮೇಲೆ ನನಗೆ ರಿಸಲ್ಟು ಸ್ವಲ್ಪ ಓಕೆ ಅನ್ನಿಸ್ತು. ನನಗೆ ಹೇರ್ ಫಾಲ್ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ನನಗೆ ಈ ಆಯಿಲ್ ಖಾಲಿ ಆದಮೇಲೆ ನಾನು ಸೆಕೆಂಡ್ ಬಾಟಲ್ ತರಿಸ್ದೆ. ಸೊ ಇದು ಕೂಡ ಖಾಲಿ ಆಯಿತು. ಇವಾಗ ನಾನು ತರಿಸಿರೋದು ಮೂರನೇ ಬಾಟಲ್ ಇದು. ಸೊ ಇದು ಕೇಶ್ ಕಿಂಗ್ ಆಯಿಲ್ ಬಂದು ತುಂಬ ನ್ಯಾಚುರಲ್ ಆಗಿದೆ. ಮತ್ತು ಆಯುರ್ವೇದಿಕ್ ಆಯಿಲ್ ಅಂತ ಕೊಟ್ಟಿದ್ದಾರೆ ನೋಡಿ, ಆಯುರ್ವೇದಿಕ್ ಇದೆ. ಸೊ ಮತ್ತೇನೆಂದರೆ ಇದು ಏರ್ ಫಾಲ್ ಎಕ್ಸ್ಟ್ರಾಕ್ಟ್ ಅಂತ ಹಾಕಿದ್ದಾರೆ, India's number 1 hair fall extract ಅಂತ. ಸೊ ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ನನಗೊಂದು ಬೋರೋಪ್ಲಸ್ ಒಂದು ಲೋಷನ್ ಫ್ರೀ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಮುಂಚೆ ಒಂದು ಝಂಡು ಬಾಂಬ್ ಫ್ರೀ ಕೊಟ್ಟಿದ್ದರು, ಝಂಡು ಬಾಂಬ್. ಇದು ಆಯಿಲ್ ಬಂದು 100 ml ಇದು.
ಇಲ್ಲ ಸಾರಿ, 120 ml ನೋಡಿ, 120 mlಗೆ 175 ರುಪೀಸ್ ಕೊಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಹೇಳಬೇಕು ಅಂದರೆ ಆಯಿಲು. ಆಮೇಲೆ ಏನಾಗಿದೆ ಅಂದರೆ ಈ ಆಯಿಲ್ ಯೂಸ್ ಮಾಡೋದ್ರಿಂದ ನನಗೆ ಕೂದಲು ಬೆಳೆದಿದೆ ನನಗೆ. ಯಾಕೆಂದರೆ ನನ್ನ ಕೂದಲು ಬೆಳೀತಾನೇ ಇರಲಿಲ್ಲ. ಸೊ ಇಷ್ಟೊಂದು ದಿನದಿಂದ ಅಂದ್ಕೊಳ್ತಾ ಇದ್ದೆ ಯಾಕಪ್ಪ ಕೂದಲೇ ಬೆಳೀತಾ ಇಲ್ಲ ಅಂತ. ಸೊ ಇವಾಗ ನನಗೆ ನೋಡಿ ಚೆನ್ನಾಗಿ ಬೆಳೆದಿದೆ. ಸೊ ಪರವಾಗಿಲ್ಲ ಹೇಳಬೇಕು ಅಂದರೆ ನೋಡಿ ಬೆಳೆದಿದೆ. ಆಮೇಲೆ ನನಗೆ ತುಂಬ ಖುಷಿ ಆಯಿತು. ಓಕೆ, ಇನ್ಮೇಲೆ ಇದೇ ಆಯಿಲ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಆಯಿಲು. ಹಾಗೆಯೇ ಇದ್ರ ಜೊತೆಗೆ ನಾನು ಮಿಡ್ಲಲ್ಲಿ ಏನು ಮಾಡಿದೆ ಅಂದರೆ ಆಯುರ್ವೇದಿಕ್ಕೂ ಸಹ ಟ್ರೈ ಮಾಡಿದೆ ಯೂಟ್ಯೂಬಲ್ಲಿ ನೋಡಿ. ಈರುಳ್ಳಿ, ಮೆಂತ್ಯ ಮತ್ತು ಕರಿಬೇವು ಎಲ್ಲ ಯೂಸ್ ಮಾಡಿಕೊಂಡು ಆಯಿಲ್ ಯೂಸ್ ಮಾಡಿದ್ರೆ ಸೊ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅದು ಕೂಡ ಟ್ರೈ ಮಾಡಿದೆ, ಬಟ್ ಏನೂ ರಿಸಲ್ಟ್ ಬಂದಿಲ್ಲ. ಇನ್ನೂ ಕೂದಲು ಉದುರೋದು ಜಾಸ್ತಿನೇ ಆಯಿತು ಹೊರತು ಕಮ್ಮಿ ಆಗಿಲ್ಲ. ಸೊ ಆಮೇಲೆ ಈ ಆಯಿಲಿಂದ ನಂಗೆ ತುಂಬಾ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹಚ್ಚೋದು ಕೂಡ ತುಂಬಾ ಈಸಿ ಇದೆ. ನೋಡಿ, ಇದ್ರ ಒಳಗಡೆ ಏನು ಕೊಟ್ಟಿದ್ದಾರೆ ಅಂತ, ಈ ಥರ ಒಂದು ಆಯಿಲ್ ಹಚ್ಚೋಕ್ಕೆ ಅಂತ ಒಂದು ಕ್ಯಾಪ್ ಥರ ಕೊಟ್ಟಿದ್ದಾರೆ. ಸೊ ಇದರಿಂದ ನಾವು ಡೈರೆಕ್ಟಾಗಿ ರೂಟ್ಗೆ ಅಪ್ಲೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು ಕೊಟ್ಟಿರೋದ್ರಿಂದ ತುಂಬ ಒಳ್ಳೆ ಯೂಸ್ ಆಗುತ್ತೆ ನಮಗೆ. ಈಗ ಕೈಯಲ್ಲಿ ಹಾಕಿದ್ರೆ ಆಯಿಲು ನಾವು ಕರೆಕ್ಟಾಗಿ ಹಚ್ಚೋಕ್ಕಾಗೋದಿಲ್ಲ, ರೂಟಿಗೆ ಕಂಪ್ಲೀಟಾಗಿ ಹೋಗೋದಿಲ್ಲ ಆಯಿಲು. ಸೊ ಇದರಿಂದ ಹಚ್ಚೋದ್ರಿಂದ ನೀಟಾಗಿ ರೂಟ್ಗೆ ಹೋಗುತ್ತೆ ಆಯಿಲು. ಸೊ ಹಾಗಾಗಿ ಇದು ಕೊಟ್ಟಿದ್ದಾರೆ. ಸೊ ನೋಡಿ ಕೊಟ್ಟಿದ್ದಾರೆ ಆಯಿಲು. ಸೊ ಇದನ್ನು ಒಂದ್ಸಲ ಹಾಗೆ ಶೇಕ್ ಮಾಡಿಬಿಟ್ಟು ಇವಾಗ ಈ ಕ್ಯಾಪ್ನ ತೆಗೆದು ಬಿಡೋಣ. ಈ ಕ್ಯಾಪ್ ತೆಗೆದುಬಿಟ್ಟು ಈ ಕ್ಯಾಪ್ನ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಆಯಿಲ್ ಹಚ್ಚೋಕ್ಕೆ ರೆಡಿ ಆಯಿತು. ಸೊ ಇವಾಗ ಇದನ್ನು ಡೈರೆಕ್ಟಾಗಿ ಹಚ್ಚೋದು. ಸೊ ಹೀಗೆ ಡೈರೆಕ್ಟಾಗಿ ಹಚ್ಬೋದು. ಒಂದು ನಿಮಿಷ ನಾನು ತೋರಿಸ್ತೀನಿ ಹೇಗೆ ಹಚ್ಚೋದು ಅಂತ. ಇವಾಗ ನಾನು ಆಯಿಲ್ನ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದನ್ನು ನೋಡಿ, ಇದನ್ನು ಫಿಕ್ಸ್ ಮಾಡಾಗಿದೆ. ಇವಾಗ ನೋಡಿ, ಇದನ್ನು ಒಂದ್ಸಲ ಇನ್ನೊಂದ್ಸಲ ಶೇಕ್ ಮಾಡಿಬಿಟ್ಟು ಇವಾಗ ನೋಡಿ ಇಲ್ಲಿದೆ ಎಲ್ಲ ರೂಟು. ಸೊ ಈ ರೂಟ್ಗೆ ನಾವು ಈ ಥರ ಹಚ್ಚಬೇಕು. ಈ ಥರ ಡೈರೆಕ್ಟಾಗಿ ಹಿಂಗೆ ಹಿಂಗೆ ಹಚ್ಚಬೇಕು. ಸೊ ಅವಾಗ ಏನಾಗುತ್ತೆ, ಎಲ್ಲ ಕಡೆ ಆಯಿಲ್ ಸ್ಪ್ರೆಡ್ ಆಗುತ್ತೆ. ಈ ಥರ ಸೊ ಹಾಗೆ ಇದರಲ್ಲೇ ನೋಡಿ ಈ ಥರ ಪಾರ್ಟಿಷನ್ ಕೂಡ ಮಾಡ್ಕೋಬೋದು. ಈ ಥರ ಮಾಡಿ ಹೀಗೆ ಹಚ್ಚಿ. ನೋಡಿ, ಈ ಥರ ನೀಟಾಗಿ ರೂಟ್ ಅಪ್ಲೈ ಮಾಡಿ, ಆವಾಗ ಹೇರ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಅಪ್ಲೈ ಮಾಡಿ. ಸೊ ಹಾಗೆ ಈ ಕಡೆನೂ ಹಾಗೆ ಮಾಡಿ. ಯಾರು ಹೆಲ್ಪು ಬೇಕಾಗಿಲ್ಲ, ನಾವೇ ಹೀಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬೋದು. ಸೊ ಅದಾದಮೇಲೆ ಈಗ ಇಲ್ಲೂ ಅಷ್ಟೇ. ಸೊ ಈ ಥರ ಬ್ಯಾಕು ಅಷ್ಟೇ ನೋಡಿ, ಈ ಥರ ಮಾಡಿ, ಈ ಥರ ಜಸ್ಟ್ ಹೀಗೆ ಮಾಡೋದ್ರಿಂದ ಎಲ್ಲ ಕಡೆ ಆಯಿಲು ನೀಟಾಗಿ ಹೇರ್ ರೂಟಿಗೆ ಹೋಗುತ್ತೆ. ಸೊ ಹಾಗಾಗಿ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ, ಹಾಗೆ ಹೇರ್ ಕೂಡ ಗ್ರೋತ್ ಆಗುತ್ತೆ. ಸೊ ನನಗಂತೂ ತುಂಬಾ ಹೆಲ್ಪ್ ಆಯಿತು ಈ ಆಯಿಲು. ಸೊ ಹೇರ್ಗೂ ಅಷ್ಟೇ ಈ ಥರ ಜಸ್ಟ್ ಹೀಗೆ ಮಾಡಿ ನೋಡಿ, ಹೀಗೆ ಹೀಗೆ. ಸೊ ಹೀಗೆ ಇದೆ. ಸೊ ಇವಾಗ ಲೈಟಾಗಿ ಈ ಥರ ಫಿಂಗರ್ಸಲ್ಲಿ ಮಸಾಜ್ ಮಾಡಿ, ಈ ಥರ ಜಸ್ಟ್ ಈ ಥರ ಈ ಥರ ಜಸ್ಟ್ ಈ ಥರ. ಆವಾಗ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಮಸಾಜ್ ಮಾಡಿ ಹೀಗೆ ಎಲ್ಲ ಕಡೆನೂ ಹೀಗೆ ಮಸಾಜ್ ಮಾಡಿ. ಆಮೇಲೆ ನೆಕ್ಸ್ಟು ಈ ಥರ ಕೈಯಿಂದ ಜಸ್ಟ್ ಹೀಗೆ ಮಸಾಜ್ ಮಾಡಿ. ನೆಕ್ಸ್ಟು ಈ ಥರ ಮಾಡಿ. ಸೊ ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ. ಸೊ ಹೀಗೆ ಈ ಥರ ಫಿಂಗರ್ಸಿಂದ ಬಾಚ್ಕೊಬೇಕು. ಈಗ ನಾನು ಒಂದಿನ ಹಾಗೆ ಬಿಡ್ತೀನಿ. ಸೊ ಒಂದಿನ ಬಿಟ್ಬಿಟ್ಟು ನಾನು ನೆಕ್ಸ್ಟ್ ಡೇ ಸ್ನಾನ ಮಾಡ್ತೀನಿ, ಇವತ್ತು ಮಾಡೋದಿಲ್ಲ. ಸೊ ಆವಾಗ ಆಯಿಲು ಸ್ವಲ್ಪ ನೈಟೆಲ್ಲ ರೂಟಲ್ಲಿ ಇರುತ್ತೆ. ಸೊ ಹಾಗಾಗಿ ನಾವು ಇಮಿಡಿಯೇಟ್ ಸ್ನಾನ ಮಾಡಿಬಿಟ್ರೆ, ಆಯಿಲ್ ಹಾಕಿದ ತಕ್ಷಣ ಸ್ನಾನ ಮಾಡಿಬಿಟ್ರೆ ಆಯಿಲೆಲ್ಲ ಹೋಗಿಬಿಡುತ್ತೆ. ಸೊ ಆಗ ಏನು ಯೂಸ್ ಆಗಲ್ಲ, ನಾವು ಆಯಿಲ್ ಹಾಕಿದ್ದು ಏನು ಯೂಸ್ ಆಗಲ್ಲ. ಹಾಗಾಗಿ ಒಂದಿನ ಫುಲ್ ಬಿಟ್ಬಿಡಿ. ಇವತ್ತು ಹಚ್ಚಿ ಇವತ್ತೆಲ್ಲ ಬಿಟ್ಬಿಡ್ತೀನಿ ನಾನು. ನಾಳೆ ಬೆಳಗ್ಗೆ ನಾನು ಸ್ನಾನ ಮಾಡ್ಕೊಳ್ತೀನಿ. ಮೈಲ್ಡಾಗಿರುವಂಥ ಶ್ಯಾಂಪು ಯೂಸ್ ಮಾಡಬೇಕು.
ಸೊ ಆವಾಗ ಆದಷ್ಟು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತು ಹೇರ್ ಗ್ರೋತ್ ಕೂಡ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you.